Cinema rangu ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಹುಡುಗ ಜೈ ಮಾತಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಅಲ್ಲಿ ನಾನು ಯಾವ ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ Bhakta Kumbara ಸಿನಿಮಾ. ಈ ಸಿನಿಮಾಯಿಂದ ಏನೆಲ್ಲ ನಿಮಗೆ ಒಳ್ಳೊಳ್ಳೆ ಮೆಸೇಜ್ಗಳು ಸಿಗತ್ತೆ ಅಂಡ್ ಏನೆಲ್ಲ ಲಾಭಗಳು ಆಗತ್ತೆ ಅಂದ್ರೆ ಈಗಿನ ಜನರೇಷನ್ ಈ ಸಿನಿಮಾವನ್ನ ಯಾಕೆ ನೋಡ್ಬೇಕು ಅನ್ನೋದನ್ನ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ಒಂದು 5 ವಿಚಾರಗಳನ್ನ ಶೇರ್ ಮಾಡ್ತೀನಿ. ಈ ಸಿನಿಮಾಯಿಂದ ಈಗಿನ ಜನರೇಷನ್ಗೆ ಅತ್ಯದ್ಭುತವಾಗಿರ್ತಕ್ಕಂಥ ಬೆನಿಫಿಟ್ಸ್ ಏನೇನ್ ಸಿಗತ್ತೆ ಅಂತ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಲೈಕ್ ಕೂಡ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಕೊನೆ ತನಕ ನೋಡಿ. ಫಸ್ಟ್ ಒಂದು ಏನಂದ್ರೆ ಹಳ್ಳಿಯ ಸೊಗಡನ್ನು ನೋಡ್ಬೋದು. ಈಗ ಹಳ್ಳಿಯ ಸೊಗಡುಗಳು ಎಲ್ಲ ಇಲ್ದಂಗಾಗಿದೆ. ಆಗ ಹಳ್ಳಿ ಪ್ರತಿ ಮನೆಯಲ್ಲೂ ಕೂಡ ಎತ್ತು, ಎಮ್ಮೆ, ಕುರಿ, ಕೋಣ, ನಾಯಿ, ಒಂದು ಕೋಳಿ, ಈ ತರದೆಲ್ಲ ಒಂದು ಹಳ್ಳಿಯ ಸೊಗಡಂತಾಗಿರುತ್ತೆ. ಆಮೇಲೆ ಮನೆಯ ಒಂದು ವಾತಾವರಣ, ಮನೆ ಕಟ್ಟಿರ್ತಕ್ಕಂಥ ರೀತಿ, ಈಗೆಲ್ಲ ಬಿಲ್ಡಿಂಗ್ ಇದೆ, ಟೈಲ್ಸ್ ಇದೆ, ಎಲ್ಲ ಬೇರೆ ಇದೆ. ಬಟ್ ಈಗಿನ ಜನರೇಷನ್ ಅಲ್ಲಿ ಹುಡುಗರು ಏನ್ ಬರ್ತಾ ಇದ್ದಾರೆ, ಆ ಹುಡುಗರಿಗೆ ಹಳ್ಳಿ ಇತ್ತು ಅಂತ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ, ಬಹಳ ಕಡಿಮೆ. ಇನ್ನೊಂದು 10 ವರ್ಷ ಹೋದ್ರೆ ಎಲ್ಲೂ ಹಳ್ಳಿ ಈ ತರ ಇತ್ತು, ಎಲ್ಲ ಸಿಟಿ ಲೆವೆಲ್ಗೆ ಹೋಗಿದೆ. ಹಳ್ಳಿ ಹೇಗಿರ್ತಾ ಇತ್ತು ಹಳ್ಳಿ ಅಂತ ಹೇಳಿದ್ರೆ, ಇನ್ನು ಬುಕ್ಕಲ್ಲೆಲ್ಲ ನೋಡ್ತೀವಿ ಒಂದು ಹಳ್ಳಿ ಹೀಗಿರ್ತಾ ಇತ್ತು ಅಂತ, ಅದು ಇಮ್ಯಾಜಿನರಿ ಹೋಗ್ತೀವಿ. ಬಟ್ Bhakta Kumbara ಸಿನಿಮಾ ನೋಡಿದಾಗ ಅಲ್ಲೊಂದು ನಿಮಗೆ ಹಳ್ಳಿಯ ಸೊಗಡನ್ನ ನೋಡ್ಬೋದು. ಸುಮಾರು ಸಿನಿಮಾಗಳಲ್ಲಿದೆ, ಬಟ್ ಈ ಸಿನಿಮಾನ ನೋಡಿದ್ರಿಂದ ಇದ್ರಲ್ಲಿ ಏನೆಲ್ಲ ನಿಮಗೆ ಒಳ್ಳೊಳ್ಳೆ ವಿಚಾರಗಳು ಸಿಗತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನನ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನನಗೆ ಗೊತ್ತಾಗಿರ್ತಕ್ಕಂಥ ವಿಚಾರಗಳನ್ನ ಈಗಿನ ಜನರೇಷನ್ಗೆ ಈ ಸಿನಿಮಾ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಒಳ್ಳೆ ವಿಚಾರಗಳು ಸಿಗುವಂಥದ್ದು, ಹಳ್ಳಿಯ ಸೊಗಡನ್ನ ನಾವು ಕಾಣಬಹುದು. ಎರಡನೇದು ಬಂದು ಮಡಿಕೆ ಮಾಡುವಂತ ಒಬ್ಬ ವ್ಯಕ್ತಿಯ ಜೀವನ ಶೈಲಿ. ನಮ್ಮ dr Rajkumar ಸರ್ ಅವರು ಅದ್ಭುತವಾಗಿರ್ತಕ್ಕಂಥ ಒಂದು ಅಭಿನಯ ಅಂತ ಅನ್ಬೋದು, ಬಟ್ ಸಿನಿಮಾ ಅಂತ ಅನ್ಸಲ್ಲ, ಅಷ್ಟು ನಿಜವಾದ ಒಂದು ಮಡಿಕೆ ಮಾಡುವಂತರ ಪಾತ್ರನ ಮಾಡಿದ್ದಾರೆ ಸರ್. ಕರೆಕ್ಟ್. ಒಬ್ಬ ನಮಗಿರುತ್ತೆ, ಈಗ ಒಂದು ಬೆಂಗಳೂರಿಂದ ಸಿಟಿಗೆ ಹೋದ್ರೆ ಅಥವಾ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಹೋದ್ರೆ ಮಡಿಕೆ ಮಾಡುವಂತನ ಲೈಫ್ ಸ್ಟೈಲ್ ಬರೀ ವಿಡಿಯೋದಲ್ಲಿ ನೋಡ್ಬೇಕಾದ್ರೆ ಅವ್ರ ಅನುಭವಿಸೂ ಇಲ್ಲ ಕೂಡ, ನೋಡೂ ಇಲ್ಲ ಕೂಡ. ಕರೆಕ್ಟ್. ಸೊ ಹೇಗಿರ್ತಾ ಇದ್ರು ಮಡಿಕೆ ಮಾಡುವಂತವ್ರು, ಹೇಗಿರ್ತಾರೆ, ಅವರ ವೇಷಭೂಷಣಗಳು, ಮಣ್ಣನ್ನು ಹೇಗೆ ಹದ ಮಾಡ್ಕೊಳ್ತಿದ್ರು, ಮಾಡುವಂತ ರೀತಿ, ಪ್ರೊಸೀಜರ್ ಏನು, ಅಂಡ್ ಆ ಮನೆಯ ವಾತಾವರಣ ಹೇಗಿರ್ತಿತ್ತು, ಅವರ ಜೀವನ ಶೈಲಿ ಹೇಗಿರುತ್ತೆ, ಅದೆಲ್ಲವನ್ನು ಕೂಡ Bhakta Kumbara ಸಿನಿಮಾದಲ್ಲಿ ನಾವು ಮಕ್ಕಳಿಗೆ, ಈಗಿನ ಮಕ್ಕಳಿಗೆ ತೋರಿಸ್ಬೋದು. ಆ ಕಾರಣಕ್ಕೆ ಈ ಸಿನಿಮಾವನ್ನ ನೋಡ್ಬೋದು, ಒಳ್ಳೆ ರೀತಿ ಇರ್ತಕ್ಕಂಥ. ನೆಕ್ಸ್ಟ್ ಪಾಯಿಂಟ್ ಏನು, ಗಂಡ ಮತ್ತೆ ಹೆಂಡತಿಯ ಬಾಂಧವ್ಯ. ಈಗಿನ ಜನರೇಷನ್ ಅಲ್ಲಿ ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಬಹಳ ಹದಗೆಟ್ಟು ಹೋಗಿದೆ, ಅಂದ್ರೆ ಡಿವೋರ್ಸ್ ತುಂಬಾ ಆಗ್ತಿದೆ. ಆಗಿನ ಕಾಲಕ್ಕೆ ಊಟಕ್ಕೆ ಗತಿ ಇಲ್ದಿರೋ ಕಾಲ, ಮೊಬೈಲ್ ಫೋನ್ಗಳು ಇಲ್ದಿರುವಂತ ಕಾಲ, ತುಂಬಾ ಕಷ್ಟ ಆಯ್ತು, ಬಡತನ ಆಯ್ತು. ಬಟ್ ಸ್ಟಿಲ್ ಗಂಡ ಹೆಂಡತಿ ಒಬ್ರಿಗೊಬ್ರು ಬಿಟ್ಕೊಡ್ದಿರ ಪರಸ್ಪರವಾಗಿರ್ತಕ್ಕಂಥ ಪ್ರೀತಿ ಮತ್ತೆ ಗೌರವದಿಂದ ಬದುಕು ಬಾಳಿ ಹೋಗಿದ್ದಾರೆ ನೂರಾರು ವರ್ಷ. ಅದನ್ನ ಅಲ್ಲಿ ಕಾಣಬಹುದು. ಹೇಗೆ ಇವತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಆಗ್ತಿದೆ, ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೇಗೆ ಸರಿಪಡಿಸ್ಕೊಳ್ಬೇಕು, ಅಥವಾ ಗಂಡ ಹೆಂಡತಿ ಹೇಗೆ ಒಬ್ರಿಗೊಬ್ರು ಭಾವನೆಗಳು ಹಂಚ್ಕೊಳ್ಬಹುದು, ಪರಸ್ಪರ ಗೌರವವನ್ನು ಹೇಗೆ ಕೊಡಬೇಕು, ಹೊಂದಾಣಿಕೆಯಿಂದ ಹೇಗೆ ಸಾಗಬೇಕನ್ನೋದನ್ನ ಕಲಿಯುವಂತ ಮಹತ್ವವಾಗಿರ್ತಕ್ಕಂಥ ಒಂದು ವಿಚಾರ ಅದರಲ್ಲಿದೆ. ಒಂದೊಳ್ಳೆ ಸಂಸಾರನ ಹೇಗೆ ಸರಿಪಡಿಸ್ಕೊಂಡು ಹೋಗುವಂಥದ್ದು, ಸಂಸಾರನ ಹೇಗೆ ದೂಗಿಸ್ಕೊಂಡು ಹೋಗುದು, ತಿನ್ನಕ್ಕೂ ಕೂಡ ಗತಿ ಇಲ್ಲದಿರತಕ್ಕಂಥ ಸಂಸಾರ ಹೇಗೆ ಪ್ರೀತಿಯಿಂದ ತಗೊಂಡು ಹೋಗ್ಬೋದು ಅನ್ನೋದನ್ನ ಆ ಸಿನಿಮಾ ನೋಡಿ ಕಲಿಯುವಂತ ತುಂಬಾ ವಿಚಾರಗಳಿದೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನಂದ್ರೆ ದೇವರ ಭಕ್ತಿ. ಏನಂತೀವಿ ನಾವೇನು ದೇವರ ಭಕ್ತಿ, ಇವಾಗಿನ ಜನರೇಷನ್ ಅಲ್ಲಿ ಕೆಲವು ಜನ ನಂಬಲ್ಲ, ಕೆಲವರು ನಂಬ್ತಾರೆ. ಆದ್ರೆ ಆ ಸಿನಿಮಾ ನೋಡಿದಾಗ ಭಕ್ತಿ ಹೇಗಿರ್ಬೇಕು ಅಂತ ಕಲಿಬಹುದು. ಆ ಭಕ್ತಿಗೆ ಮೆಚ್ಚಿರ್ತಕ್ಕಂಥ ದೇವರು ಹೇಗೆ ಪ್ರತ್ಯಕ್ಷವಾಗಿ ನಮ್ಮನ್ನ ವರವನ್ನು ಕೊಡ್ತಾನೆ, ಜೊತೆಗೆ ನಿಲ್ತಾನೆ ಅನ್ನೋದು ಕಾಣುತ್ತೆ. ಭಕ್ತಿ ಅಂದ್ರೆ ಹೇಗಿರ್ಬೇಕು ಅಂತ ಆ ಸಿನಿಮಾದಲ್ಲಿ ನೋಡಿ, ದೇವರ ಭಕ್ತಿ ಅಂದ್ರೆ ಏನು ಅಂತೇಳಿ ಅದ್ಭುತವಾಗಿರ್ತಕ್ಕಂಥ ಒಂದು ಸಿನಿಮಾ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಅಂಡ್ ನಿಜವಾದ ಜೀವನ ಹೀಗೆ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಸಿನಿಮಾ ಅಂತಾನೆ ಅನ್ಸಲ್ಲ, ಅಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಸಾಮಾಜಿಕ ಸಂದೇಶ ತುಂಬಾ ಚೆನ್ನಾಗಿದೆ. ಹೇಗೆ ಬದುಕಬೇಕು, ಹೇಗೆ ಮೌಲ್ಯಗಳನ್ನು ತಗೊಂಡು ಬದುಕಬೇಕು ಅನ್ನೋದನ್ನ ಕಲಿಸಿಕೊಟ್ಟಿದ್ದಾರೆ. ಮೌಲ್ಯಗಳಂದ್ರೆ ಏನು? ಯಾರಿಗೆ ಮಾತಾಡುವಂತ ರೀತಿ, ಬೇರೆಯವರಿಗೆ ಮಾತಾಡುವಂತ ರೀತಿ, ಇನ್ನೊಬ್ಬರಿಗೆ ಹರ್ಟ್ ಮಾಡದೆ ಬದುಕುವಂತ ರೀತಿ, ನಮ್ಮ ಗುಣಗಳಾಗಿರ್ಬೋದು. ಅಕ್ಕಪಕ್ಕದ ಮನೆಯವರೊಟ್ಟಿಗೆ ಹೇಗಿರ್ಬೇಕಾಗುತ್ತೆ. ಈಗಿನ ಜನರೇಷನ್ ಅಲ್ಲಿ ಪಕ್ಕದ ಮನೆಯವ್ರು ಬೆಳೀತಾ ಇದ್ದ ತಡ್ಕೊಳ್ಳಲ್ಲ. ಬಟ್ ಈಗ ಹೇಗೆ ಇರ್ಬೇಕಾಗತ್ತ ಅನ್ನೋ ಆ ಒಂದು ಅಭಿನಯ ಆಗ್ಲಿ, ಅವರ ಬದುಕನ್ನು ನೋಡಿದಾಗ ಆ ಸಿನಿಮಾದಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಸರ್ ಅವರಿದ್ದಾರೆ, Leelavati ಮೇಡಮ್ ಇದ್ದಾರೆ, ಬಾಲಕೃಷ್ಣ ಅವರಿದ್ದಾರೆ, ತೂಗುದೀಪ ಶ್ರೀನಿವಾಸ್ ಸರ್ ಇದ್ದಾರೆ, ಎಷ್ಟು ಸುಮಾರು ವಜ್ರಮುನಿ ಸರ್, ಸುಮಾರು ತಾರಾ ಬಳಗ ಇದೆ. ಎಷ್ಟು ಚೆನ್ನಾಗಂದ್ರೆ ವಾವ್, ಎಂತ ಸಿನಿಮಾ ಅನ್ನಬೇಕು, ಅಷ್ಟು ಚೆನ್ನಾಗಿ ಸುಮಾರಿದೆ ಸಿನಿಮಾಗಳು. ನಾನು ಈ ಸಿನಿಮಾ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ನೀವು Bhakta Kumbara ಸಿನಿಮಾನ ನೋಡಿಲ್ಲ ಅಂದ್ರೆ ಮೊದಲು ಹೋಗಿ ನೋಡಿ, ಸುಮಾರು ಕಲಿತೀರಿ. ಆಕ್ಚುಲಿ ಕಲಿಯುವಂತ ಅಂದ್ರೆ ಸುಮಾರು ಸಿನಿಮಾಗಳಿದೆ, ಒಂದೊಂದೇ ನನಗೆ ಯಾವ ಸಿನಿಮಾ ನೋಡ್ತೀನಿ ಅದರಿಂದ ಬರುವಂತ ಒಂದೊಳ್ಳೆ ಸಂದೇಶಗಳನ್ನ ಜನರಿಗೆ ಶೇರ್ ಮಾಡ್ಬೇಕಂತ ಈ ಒಂದು ಕೆಲಸನ ಶುರು ಮಾಡಿದ್ದೀನಿ. ನೀವು ಕಮೆಂಟ್ಗೋಸ್ಕರ ಮಾಡ್ತಿದ್ದಾರೆ, ಲೈಕ್ಗೋಸ್ಕರ ಏನಾರ ಅನ್ಕೊಳ್ಳಿ, ನಾನ್ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಈಗಿನ ಜನರೇಷನ್ಗೆ ಇವೆಲ್ಲ ಬೇಕಾಗುತ್ತೆ, ರೈಟ್? ಇನ್ನು 10 ವರ್ಷ ಹೋದ್ರೆ ಈ ಸಿನಿಮಾಗಳು ಇದ್ವಾ ಅನ್ನೋದೇ ಗೊತ್ತಾಗಲ್ಲ. ಯೂಟ್ಯೂಬಲ್ಲಿ ಇದೆ, ಬಟ್ ನೋಡಲ್ಲ, ಜನರೇಷನ್ ಬೇರೆ ಕೇಳ್ತಾ ಇದೆ, ರೈಟ್? ಆ ಒಂದು ಕಾರಣಕ್ಕೆ I think Bhakta Kumbara ಸಿನಿಮಾದಿಂದ ಆಗುವಂತ ಇಷ್ಟು ಒಳ್ಳೆಯ ಒಂದು ವಿಚಾರಗಳನ್ನ ನಾನು ಶೇರ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ, ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಸಿನಿಮಾ ನೋಡಿಲ್ಲ ಅಂದ್ರೆ ಮೊದಲು ಹೋಗಿ Bhakta Kumbara ಸಿನಿಮಾ ನೋಡಿ, ಅಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ತರದ ವಿಡಿಯೋಗಳು ಬರುತ್ತೆ ಅಂತ ಹೇಳಿದ್ರೆ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.